ಇನ್ನು ಮನೇಲಿ ಏನೋ ಒಂದು ಯತ್ವಾಸ ಐತೈತಿ ಅಂತ ಹೇಳ್ತಾರೆ. ಆ ಯಾವ ಯತ್ವಾಸನೂ ಇಲ್ಲಕ್ಕಲ್ಲ, ಎಲ್ಲ ನಾನು ಸರಿ ಮಾಡಿದ್ದೀನಿ, ಎಲ್ಲ ಒಳ್ಳೇದಾಯ್ತದೆ, ಮುಂದೆ ತೊಂದರೆ ಇಲ್ಲ, ಕಾಲ ಬಂದಂತ ಕಾಲದಲ್ಲಿ ಎಲ್ಲ ಒಳ್ಳೇದಾಯ್ತದೆ ಕಲ್ಲ, ಭಯ ಪಡಬೇಡ ಅನ್ನೋದಾದ್ರೆ ಅವ್ರಿಗೆ ಒಂದು ಬಲವಾಗಿರೋದು ಹೂ ಕೊಟ್ಬಿಡು. ಶ್ರೀ ಶನೇಶ್ವರಾಯ ನೀಲಾಂಜನಮಂ ಸಮಾಭಾಸಾಯ ರವಿಪುತ್ರಾಯ ನಮಃ ಯಮಗ್ರಜಾಯ ನಮಃ ಛಾಯಾಮಾರ್ತಾಂಡ ಸಂಭೂತಾಯ ನಮಃ ತ್ವಂ ನಮಾಮಿ ಶನೇಶ್ವರಾಯ ನಮಃ. ಓಂ ನಮೋ ನೀಲಾಂಜನಮಂ ಸಮಾಭಾಸಾಯ ರವಿಪುತ್ರಾಯ ನಮಃ ಯಮಗ್ರಜಾಯ ನಮಃ ಛಾಯಾಮಾರ್ತಾಂಡ ಸಂಭೂತಾಯ ತ್ವಂ ನಮಾಮಿ ಶನೇಶ್ವರಾಯ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಚಾಯ ಗುರು ಶುಕ್ರ ಮಂಗಳ ಶನಿ ಭ್ರಷ್ಟ ರಾಹು ಕೇತು ನವಗ್ರಹ ದೇವತಾಯ ನಮಃ. ಈಶ್ವರಾಯ ಶಿವಾಯ ಶಂಕರಾಯ ಮಹಾದೇವಾಯ ನೀಲಕಂಠಾಯ ಪುರಕ್ಷಾಯ ಶಂಭುವೇ ಶಿವಾಯ ಗಂಗಾಧರಾಯ ಕಾಲಭೈರವೇಶ್ವರಾಯ ಮೃತ್ಯುಂಜಯಾಯ ನಾರಾಯಣಾಯ ಸಾಂಬಶಿವಾಯ ರಾಮ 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 ಕೃಷ್ಣ ಕೃಷ್ಣ ವಾಸುದೇವಾಯ ತನ್ನೋ ವಿಷ್ಣು ಮಹಾಲಕ್ಷ್ಮೀ ಪ್ರಚೋದಿತೋ ಶ್ರೀನಿವಾಸಾಯ ವೆಂಕಟಚಲಾಯ ಗೋವಿಂದಾಯ ಲಕ್ಷ್ಮೀನಾರಾಯಣಾಯ ನಮಃ. ಪಾ ನಾನು ಅನ್ಕೊಂಡಿದ್ದಂಗಿದ್ರೆ ಅದು ಸರಿಯೇನಪ್ಪ? ನಾನು ಹೇಳಿರೋ ಅನ್ನೋ ಮಾತಿಗಲ್ಲಿ ನಾನು ಕೇಳ್ಕೊಂಡು ಹೇಳಿರೋ ಅಂತ ಮಾತಿಗೆ ಸತ್ಯವಾಗಿ ನಿಲುವಾಗಿ ನಿಂತಿದ್ದೀನ? ನಾನು ಹೇಳಿದಂಥದ್ದೆಲ್ಲಾನು ಮಾಡ್ಕೊಡಕ್ ಹಾಕಲ್ಲ ಜನಕ್ಕೆ. ನಾನು ಹೇಳಿದಂಥದ್ದು ನಾನು ನಿರ್ಧಾರ ಮಾಡಿರುವಂತ ಸರಿಯೇನಪ್ಪ? ಹಾ, ಸರಿನಾ? ಗಟ್ಟಿಯಾಗಿರ್ಬೋದ ನಾನು? ಅವ್ರು ಏನಾರು ಹೊರದಾಡ್ಲಿ, ನಾನು ಹೇಳಿರೋಂಥದ್ದು ಗಟ್ಟಿಯಾದ ನಿರ್ಧಾರವೇನಪ್ಪ? ಸರಿಗನೋ ಶರಣು ತಂದೆ ಪರಮಾತ್ಮ, ನಿನ್ನ ಪಾದಂಗಳ ಪರ್ಷದಲ್ಲಿ ನಾನೇನೋ ಒಂದು ಸೇವೆ ಮಾಡಿ ಯಾರಿಗೂ ಅರ್ಥುಂಸಕ್ಕಾಗಲ್ಲ, ಯಾರಿಗೂ ತೃಪ್ತಿ ಪಡಿಸಕ್ಕಾಗಲ್ಲ. ಭಗವಂತ, ನಿನ್ನನ್ನು ನಾನು ನಂಬಿದ್ದೀನಿ, ನಿನ್ನನ್ನು ನಾನು ಪೂಜೆ ಮಾಡ್ತಾ ಇದ್ದೀನಿ ಭಗವಂತ. ಛಾಯ ಮಹಾತ್ಮ ಶನೇಶ್ವರ. ಅದು ಮಗನೇ.